ಓ ಸೋಮಪ್ಪ, ಚೆನ್ನಾಗಿದ್ಯಪ್ಪ?
ಓ ಚಮ್ಮವ್ವ, ಏನು ನೀವಿಲ್ಲಿ?
ಅಯ್ಯೋ ಬಂದೆ ಕಣ್ ಮಗನೇ, ನೋಡ್ಬೇಕಾಗಿತ್ತಲ್ಲ ನಿನ್ನುವೇ. ಮುದ್ಲಕ್ಷ್ಮಿ ನೋಡ್ಕೊಂಡು ಹೋಗು ಅನ್ಕ ಬಂದೆ ಕಣಪ್ಪ. ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದ್ದೀನಿ.
ಸರಿ ಕಣಪ್ಪ, ನಾನು ಹಸಿ ಓಡ್ ಬರ್ತೀನಿ. ಅದೇ ನೋಡು.
ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ.
ಏನಲ್ಲಿ?
ಅಲ್ಲ, ಅಮ್ಮನ ಯಾಕೆ ಮನೆ ಒಳಗೆ ಸೇರಿಸಿದಿ? ಏನು ಮಾಡಕ್ಕೆ ಕೆಲಸ ನಿನಗೆ? ಬುದ್ಧಿ ಇಲ್ವಾ? ಯಾಕೆ ಅಮ್ಮನ ಸೇರಿಸಿದಿ ಮನೆ ಒಳಗೆ? ಗೊತ್ತು ತಾನೆ ಅವ್ರ ಬುದ್ಧಿ ಎಲ್ಲ ಹೆಂಗೆ ಅಂತ. ಕಂಡು ಕಂಡುವೆ ಮನೆ ಒಳಗೆ ಸೇರ್ಸ್ಕೊಂಡಾರ.
ಅಯ್ಯೋ ಏನು ಮಾತು ನಮ್ಮ ಅತ್ತೆ ನಿನಗೆ? ಸುಮ್ಮನೆ ಕೂತ್ಕೋ. ಇಲ್ಲ ನಿಂಗೆ ಒಳ್ಳೆಯವರೆಲ್ಲ ಒಳ್ಳೆರಂಗೆ ಕಾಣಕ್ಕಿಲ್ಲ, ಕೆಟ್ಟೋರೆ ಕೆಟ್ಟೋರಂಗೆ ಒಳ್ಳೆರಂಗೆ ಕಾಣೋದು ನಿನ್ ಕಣ್ಗೆ. ನಮ್ಮವ್ವ ಒಳ್ಳೆರಂಗೆ ಕಾಣ್ತಾಳೆ, ಅವಳು ಎಷ್ಟು ಕೆಟ್ಟೋಳು ಹೇಳು. ನನಗೆ ಮೋಸ ಅನ್ಯಾಯ ಮೊದಲು, ನನಗಿಂತ ತೊತೆನೇ ಎತ್ತಾಗಿಲ್ಲ. ತೊತೆ ಕರ್ಕೊಬರಕ್ಕೆ ಸಲುವಾಗಿ ನನ್ನ ದೂರ ಮೊದಲು. ಅವಳನ್ನ ಇನ್ನು ನೆನ್ಸ್ಕೋಬೇಕಾ ನಾವು? ಬೇಡ ಕಣಪ್ಪ, ಅವ್ರ ಸಾವಶನೇ ಬೇಡ. ಎಂತ ಬುದ್ಧಿ ಕಲ್ತವ್ರೆ ನೋಡು. ನಮ್ಮ ಅವ್ವನ್ಗಿಂತವ ನಮ್ಮ ಅತ್ತೆನೇ ಇಷ್ಟ ವಾಸಿ. ಮೊಟ್ಟೆ ತಕ ಬಂದದೆ.
ಯಾವ ಮೊಟ್ಟೆಯ? ಏನು ಮಾಡಕ್ಕೆ ಕೆಲಸ ನಿನಗೆ? ಯಾವ ಮೊಟ್ಟೆ ಬೇಕಾಗಿತ್ತು ನಿನಗೆ? ನಾನು ತಂದು ಕೊಡ್ತಿದ್ದಿಲ್ವಾ? ಅಮ್ಮನ ಕಲ್ ತರ್ಸ್ಕೊಂತಿರ್ಬೇಕಾಗಿತ್ತ ನೀನು? ಮೊದಲೇ ಮನೆಯಾಳಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ? ಏನು ತಿನ್ಬೇಡ ಅಂತಂದವ.
ಅಯ್ಯೋ ಇಲ್ಲ ಕತೆ, ತುಮ್ನಿರಿ. ಯಾಕೆ ನಮ್ಮ ಅತ್ತೆ ಮೇಲೆ ದೂರಿರಿ ನೀವು? ನಮ್ಮ ಅವ್ವ ತರಿಲ್ಲ, ನಮ್ಮ ಅತ್ತೆ ಸರಿಯಾಗಿ ಅವಳೆ ಕತೆ. ತುಂಬ ಕುತ್ಕೊಳ್ಳಿ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಏನ್ ಅನ್ಕೊಬಿಟ್ಟಿದ್ದೀರಿ ನಮ್ಮ ಅತ್ತೆಯ? ನಮ್ಮ ಅತ್ತೆ ಒಲ್ಲೆವಳು ಕಂದ್ರಿ, ನಿಂಗೆ ಗೊತ್ತಿಲ್ಲ. ನಮ್ಮ ಅತ್ತೆ ಎತ್ತೊಂದು ಒಲ್ಲೆವಳು ಗೊತ್ತಾ? ಬಾಲ ಒಲ್ಲೆವಳು ನಮ್ಮ ಅತ್ತೆ. ಏನ್ ಅನ್ಕೊಬಿಟ್ಟಿದ್ದೀರಿ ನಮ್ಮ ಅತ್ತೆಯ?
ಹಾಂ, ನಿಮ್ಮ ಅತ್ತೆ ಭಾಳ ಒಳ್ಳೆಯವಳು ಬಿಡವ. ನಿಮ್ಮ ಅತ್ತೆ ಎಷ್ಟು ಒಳ್ಳೆಯವಳು ಅಂತ ನಂಗೆ ಗೊತ್ತು, ಸುಮ್ಮ ಕೂತ್ಕೋ. ನಿಮ್ಮ ಅತ್ತೆ ಎಂತ ಒಳ್ಳೆಯವಳು ಅನ್ನೋದು ಎಷ್ಟು ಗೊತ್ತು ನನಗೆ. ಯಾಕೆ ಅವಳ ಬುದ್ಧಿ ಅವಳ ಮಗಳ ಬುದ್ಧಿನೇ ಕಲ್ಸಕ್ಕೆ ಬಂದಿದ್ದಾಳೆ ಇಲ್ಲಿ. ನಾನು ಬಾಯ್ದು ಬಂದು ಬೋತ್ ಕಳ್ಸೋಕ್ಕಿಂತ ಮುಂಚೆಗೆ ನೀನೇ ಕಳ್ಸೋ ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ಸರಿಯಾಗಿ ಉಗಿದು ಕಳ್ಸ್ಬಿಡ್ತೀನಿ ನಾನೇ. ಹೋಲಿ ಅಂತ ಸುಮ್ಮನಿರೋದ್ಕೇನೋ.
ಅಲ್ಲ ಕಂದ್ರಿ, ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ನೀವು ತರಿಯಾಗಿ ಮಾತಾಡ್ತಿದ್ದೀರಿ ಬುದ್ರಿ, ನೀವೇ ಒಳ್ಳೆ ತರಿಯಾಗಿ ಮಾತಾಡ್ತಾ ಇದ್ದೀರಿ. ಏನ್ ಬುದ್ಧಿ ಬೇದ್ವಾ ನಿಮ್ಗೆ? ಅದಕ್ಕೆ ಹಂಗೆ ಮಾತಾಡಿರಿ. ನಾನು ಏನು ಮಾಡಿದ್ದಾನು ನಿಮ್ಗೆ? ಅಪ್ಪ ನಮ್ಮ ಅತ್ತೆ ಅತ್ತೊಂದು ಒಲ್ಲೆಲು. ನೀವೇನಾದ್ರು ನಮ್ಮ ಅತ್ತೆಗೆ ಬೈದ್ರು ಮಾತ್ರ ನಾನು ಸುಮ್ಮನೆ ಇರಕ್ಕೆ, ನಾನು ಮನೇಲೇ ಇರಕ್ಕೆ ಹೊಂಟೋಯ್ತೀನಿ. ನಾನಂತೂ ಮನೇಲಿ ಇರ್ತೀನಿ ಅಂತ ಮಾತ್ರ ಅನ್ಕೋಬೇಡಿ ನೀವು. ನಾನು ಹೊಂಟೋಗೋದೇ ನಾನು ಮನೆ ಬಿಟ್ಬಿಟ್ಟು.
ಓ ಒಯ್ತೆ ಒಯ್ತೆ, ಮನೆ ಬಿಟ್ಟು ಬೇರೆ ಹೋಗ್ಬೇಕು ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಮನೆ ಹೇಳಿ ಮನೆ ಒಳಗೆ ಸೇರ್ಸ್ಕೊಂಡು ನೋಡಿ ಹಂಗಂತಿದೀಯ ಅಂತ ನೋಡು. ಬಂದರೆ ಮೊದಲು ಹೇಳಿ ಕಳಿಸು. ನಾನು ಬೋಯ್ದು ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಸುಮ್ಮನಾಗಿ ನಾನು. ಎಲ್ಲ ಹೋಗೋಳೆ ಬತ್ತೆ ಕಳಿಸು.
ಅಯ್ಯೋ ತೀವ್ನೇ, ಮನೆ ಒಳಗೆ ನಂಗೆ ನೆಮ್ಮದಿನೇ ಇಲ್ಲ ಕಣಪ್ಪ. ತಾತೊಬ್ಬದ್ ಬೇಕು ಹೊತ್ತಾಗೆ ನಾನು ಎತ್ತಾಗಾರೆ ಹೋಗಿ ಅಲ್ಲಿ ನೋಡಿದ್ರೆ ನಮ್ಮ ಅವ್ವಂಗೆ ನನ್ ಬೇಕಾಗಿಲ್ಲ, ಇಲ್ಲಿ ನನ್ನ ಗಂಡಂಗೆ ನನ್ ಬೇಕಾಗಿಲ್ಲ. ಅಯ್ಯೋ ದೇವ್ರೇ, ಎತ್ತಾಗಾರ ಹೊಂಟೋಗ್ಬಿಟ್ಟು ತತ್ತೋಗ್ಬಿಡ್ತೀನಿ ಕಣಪ್ಪ.
ಏಯ್, ಏನಾಯ್ತು ನಿನ್ಗೀಗ? ಯಾರೇನಂದ್ರು?
ನನಗೆ ಬೈಬೇಡಿ ನೀವು. ಯಾಕೆ ಬೈದಿರಿ ನೀವು? ನನಗೆ ಬೈಯಂಗಿಲ್ಲ. ಅತ್ತೆ ಹೇಳ್ತಾರ ಕೇಳಿ. ನಮ್ಮ ಅತ್ತೆ ಇಲ್ಲೇ ಇರ್ತಾಳೆ, ನಾನು ಇಟ್ಕೋತೀನಿ. ನಿಮ್ಗೆ ಕತ್ತ? ಓ ನಮ್ಮ ಅತ್ತೆ ಇರ್ಲಿ ಬುಡಿ ಇಲ್ಲೇ. ನಮ್ಮ ಅತ್ತೆ ಎಷ್ಟೊಂದು ಅಲ್ಲೆಲ್ಲೂ ಗೊತ್ತಾ ಪಾಪ, ಆ ಪಾಟಿ ಒಳ್ಳೆಯವಳು. ನಮ್ಮ ಅತ್ತೆ ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ನಾನು. ನಮ್ಮ ಅತ್ತೆ ನನ್ನ ಜೊತೆ ಇರ್ತೀನಿ, ಕೆಲಸ ಎಲ್ಲ ಮಾಡ್ಕೊಡ್ತೀನಿ ಅಂತ ಅಂತದ್ದೆ. ನಾನು ಒಬ್ಳೇ ಏನು ಕೆಲಸ ಮಾಡಾನೆ? ನಾನು ನಮ್ಮ ಅತ್ತೆ ಇಟ್ಕೋತೀನಿ.
ಏಯ್, ನಿನಗೆ ಬುದ್ಧಿ ಇದ್ದದ ಇಲ್ವೋ ನಿನಗೆ? ಅವಳನ್ನ ಅವಳಿಗೆ ಹಾವಿಗೆ ಹಾಲು ಇರ್ತಂಗೆ ಅವಳನ್ನ ಮನೇಲಿ ಇರ್ಸ್ಕೊಳ್ಳೋದು ನಿಂಗೆ ಗೊತ್ತಾಕಿವ ನಿನಗೆ?
ನೀವೇನಾರೇ ಹೇಳಿ, ನಾನು ಮಾತ್ರ ನಾನು ಇಲ್ಲೇ ಇರಲಿ ಅಂತಲೇ ಹೇಳೋದು ನಮ್ಮ ಅತ್ತೆಯ. ರೀ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ನನ್ನ ಮೇಲೆ ಆನೆ ನೀವು ಒಪ್ಕೊಳ್ದಾರೆ ಕಣ್ರಿ. ನನ್ನ ಮೇಲೆ ಆನೆ ನೀವು ಅತ್ತೆ ಇಲ್ಲಿ ಇರಕ್ಕೆ ಒಪ್ನಿಲ್ಲ ಅಂದರೆ ನನ್ನ ಮೇಲೆ ಆನೆ.
ಲಕ್ಷ್ಮಿ, ಯಾಕೆ ನಿನ್ಗೆ ಏನು ನಿನ್ಗೆ ಹುಚ್ಚು ಬಂದಿದೆ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ನೀನು ತಲೆಕೆಟ್ಟೋಗಿದ್ದದ ನಿನಗೆ? ಓ, ತಲೆಕೆಟ್ಟೋಗಿರೋಂಗೆ ಆಡ್ತಾ ಕೂತಿದ್ದೀಯಲ್ಲ ನೀನು. ನಿನ್ನ ಬಾಯಲ್ಲಿ ಇಟ್ಟಾಕ ನಿನ್ನ ಇದು ಕೇಟ್ ಬಂದಿದ್ದದ ನಿನಗೆ. ಓ, ಅವಳು ಹಾಡ್ತಾರ ನೋಡು, ಹಾಡ್ತಾರೋ ಹೆಂಗೆ ಆಡ್ತಾ ಇದ್ದಾಳು ಅಂತ. ಸುಮ್ಮನೆ ಇದ್ಬಿಡ್ಬೇಕು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬಾರ್ದು. ಏನು ಮನ್ಸ ಒಂದು ಸಚಂದ ಎರಡು ಸಚಂದ ಏನು ಹಿಂಗೆ ನಿಂದು? ಓ,
ಏನಾದರೂ ಏನಾದರೂ ಬೇಡ, ನಮ್ಮ ಅತ್ತೆ ಇಲ್ಲೇ ಇರಲಿ ಅಷ್ಟೇ. ನಾನು ಹೇಳ್ತಾ ಇಲ್ಲ ನಿಮಗೆ. ನಾನು ಆನೆ ಮಾಡಿದ್ರು ನಿಮ್ಗೆ ಲೆಕ್ಕಕ್ಕೆ ಇಲ್ಲ ಅಲ್ವಾ? ಸತ್ರು ಸಾಯ್ಲಿ ಅಂತ ಇದ್ದೀರಿ ನೀವು, ನಂಗೆ ಚೆನ್ನಾಗಿ ಗೊತ್ತು. ಬುದ್ಧಿ ಆಯಿತು, ಸತ್ತೋಯ್ತೀನಿ, ನೀವೇ ಇರುವಿರಂತೆ.
ಎಲ್ಲಿಗೋಯ್ತದಿ?
ಸತ್ತೋಗಕ್ಕೆ.
ನೀನು ಬಾಯಲ್ಲಿ ಮುನ್ನಾಕ ಬಾಯಲ್ಲಿ ಆಯಿತು ಬಲೆ, ನನಗೇನು ಏನಾರು ಮಾಡ್ಕೊಳ್ಳಿ ಬಲೆ. ಆಯಿತು, ಏನಾರು ಮಾಡ್ಕೊ, ನನಗೇನು. ನಿನಗೆ ಬುದ್ಧಿ ಹೇಳಿದ್ರೆ ಗುತ್ಕೊಸಾಗಿರೋ ನಂಗೆ ಆಡ್ತಿದೀಯೇ ಆಡು, ನನಗೇನು ಇರ್ಸ್ಕೊ ಎಷ್ಟು ದಿವಸನಾರಿಯೇ, ನಾನು ಬೇಡ ಅನ್ನಕ್ಕಿಲ್ಲ.
ಹ್ಞೂ ಸರಿ ಕಣ್ರಿ. ರೀ ಅತ್ತೆ ಒಳ್ಳೆಲಾಗಲೆ ಕಣ್ರಿ, ನಿಜಕ್ಕೂ ಒಳ್ಳೆಲಾಗಲೆ. ತುಮ್ನಿರ್ರಿ, ಏನು ಅನ್ಬೇಡಿ ನೀವು ಅತ್ತೆಗೆ.
ಹ್ಞೂ ಅನ್ನಕ್ಕಿಲ್ಲ ಬಿಡವ, ಏನಾರು ಮಾಡ್ಕೊ, ನನಗೇನು. ಬುದ್ಧಿ ಇರೋರ್ಗಾರ ಏನಾರು ಹೇಳ್ಬೋದು, ಬುದ್ಧಿ ಇಲ್ದೋದ್ರಿಗೆ ಇನ್ನೇನು ಹೇಳೋಕ್ಕಾಗದು. ಏನಾರು ಮಾಡ್ಕೊ, ನಿನ್ನ ಇಷ್ಟ. ಹೊರ್ಕೆ ನೋಡು ಮುದ್ದಲಕ್ಷ್ಮಿ, ಹೇಳ್ತೇವೆ ಹೇಳ, ಮನೆ ಒಳಗೆ ಇರ್ಸ್ಕೊಳ್ಳೋದಕ್ಕಿಂತ ಕಳ್ಸಿರು ಒಳ್ಳೇದು ಅಂತ ಅನ್ಕೋತೀನಿ. ಇದ್ರ ಮೇಲೆ ನಿನ್ನ ಇಷ್ಟ. ಆಮೇಲೆ ಹೇಳ್ತೇವೆ, ಇರ್ಸ್ಕೊಂಡ್ರು ಅಕ್ಕಪಕ್ಕದ ಮನೆಗೆ ಹೋಗಿ ಕುತ್ಕೊಳ್ಳಂಗಿಲ್ಲ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ತಂದಾಕ ಬುದ್ಧಿ ಇವೆಲ್ಲ ಇಟ್ಕೊಳ್ಳಂಗಿಲ್ಲ. ಉಣ್ಕೊ ತಿನ್ಕೊ ಬಿದ್ದಿರ್ಬೇಕು ಅಂತ ಹೇಳಿ ಮತ್ತೆ, ಸರಿಯಾ?
ಹ್ಞೂ ಸರಿ ಕಣ್ರಿ, ಆಯ್ತು. ಮುದ್ದು ಕೊಡವ ಬೇಗ ಹೋಯ್ತೀನಿ. ಅದಕ್ಕತೆ ಅದಕ್ಕೋದಿ ತುಮ್ನೀರು. ಅಯ್ಯೋ ಇಲ್ಲ ಕತೆ, ತುಮ್ನೀರವ ಹೋಯ್ತೀನಿ. ಏನು ಮತ್ತೆ ನನಗೆ ಮಾತಾಡ್ತಾ <laughs> ಸಂಗದಿನ ಸನ್ಯಾಸಿ ಕೆಟ್ಟ ನಂಗೆ ನಿನ್ನಂಗೆ ಬತ್ತಕೂತದ ಮಾತು. ಮಗ ಹೋಯ್ತೀನಿ ಕಣವ, ನಿನ್ ಗಂಡ ಬೈತಿದೆ, ಅದೇ ಹಾಕ್ಬೇಕು. ನಿಮ್ಮ ಮಧ್ಯದಲ್ಲಿ ತಂದಾಕಕ್ಕದ. ನಿನ್ನ ಗಂಡಂಗೆ ನಾನು ಕಂಡ್ರು ಮೊದಲೇ ಹಾಕಿಲ್ಲ, ನಿಮ್ಮ ಅವ್ವನ್ಗೆ ಹಾಕಿವಲ್ಲ ಹಂಗೆ ನಿಮ್ಮ ಗಂಡನಿಗೂ ಹಾಕಿಲ್ಲ. ಬೇಡ ಬಿಡು ಮಗ, ಹೋಯ್ತೀನಿ. ಬೇಡ ಕಣತೆ. ಅದೇ ನಾನು ಹೇಳಿ ನಿನ್ನ ಗಂಡನಿಗೆ ತುಮ್ನೀರು ಇರು ಅಂತ ಅಂದದೆ ಕತೆ, ಇರತ್ತೆ ಇರ್ಲಿ ಇಲ್ಲೆಯಾ, ಏನೂ ಇಲ್ಲ, ಇಲ್ಲೇ ಇರ್ಲಿ ಅಂತ ಅಂದದೆ. ನೀನು ಸುಮ್ಮನೆ ಇಲ್ಲೇ ಇರತ್ತೆ, ಉಣ್ಕೊಂಡು ತಿನ್ಕೊಂಡು ತಂದಾಗಿ ಅಲ್ಲಿ ಹೋಗ್ಬಿಟ್ಟು ಏನು ಕಷ್ಟಪಟ್ಟಿ. ಪಾಪ ನೀನು ಎಷ್ಟೊಂದು ಒಳ್ಳೆಯವಳು ನನಗೆ ಅಂದ್ಬಿಟ್ಟು ಮೊಟ್ಟೆ ಅಂತ ಅನ್ಕೋತಿದ್ದಿ. ಆಗ್ಲೇ ಗೊತ್ತಾಯ್ತು ನೀನು ಎಷ್ಟೊಂದು ಒಳ್ಳೆಯವಳು ಅಂದ್ಬಿಟ್ಟು. ಅತ್ತೆ ನೀನು ಎಲ್ಲೂ ಹೋಗ್ಬೇಡ ಕಣತೆ, ನಾನು ಇಲ್ವಾ ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ಸುಮ್ಮನೆ ಇರು ನೀನು, ತಲೆಗೆಸ್ಕೊಳಕ್ ಹೋಗ್ಬೇಡ. ಹ್ಞೂ ಹಂಗಂತವ ಹಂಗಂದ ನಿಂಗೆ ಗಂಡಂಗೆ ಉಳ್ಕೊಳ್ಳಿ ಅಂತಂಗಾರೆ. ಸರಿ ಕಣ್ ಮಗಳೇ. ಅಯ್ಯೋ ನನ್ನ ಮಗಳಕ್ಕಿಂತ ಹೆಚ್ಚು ಕಣವ ನಿಜಕ್ಕೂ. ನಾನು ಹೊಟ್ಟೆಲಿ ಉಟ್ಬಿಟ್ಟಿದ್ರೆ ನಾನು ಓಸಿ ಸಂತೋಷ ಪಡ್ತಿದ್ದಿಲ್ಲ. ನಿನ್ನಂಥ ಮಗಳಾರು ಹುಟ್ಟಿದ್ರೆ ನನಗೆ ಎಷ್ಟು ಸಂತೋಷ ಆಗೋದು. ಭಾಳ ಒಳ್ಳೆ ಮಗಳು ಕಣವ ನೀನು, ಭಾಳ ಒಳ್ಳೆ ಮಗಳು, ದೇವ್ರಂತವಳು ಕಣತೆ. ನಾನು ಭಾಳ ಒಳ್ಳೆಯವಳು ಕಣತೆ. ಅತ್ತೆ ಇರತ್ತೆ, ಹೋಗ್ಬೇಡ ನೀನು ಇಲ್ಲೇ ಹೋಗ್ಬೇಡ ಆಯ್ತಾ. ಇಬ್ರುವೆ ಏನೇನು ಬೇಕು ಅಡುಗೆ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇಲ್ಲೇ ಇರೋದ. ಸೋಮಪ್ಪ ಸಾಮಾನು ತಂದು ಕೊಡ್ತದೆ, ನಾವು ಮಾಡ್ಕೊಂಡು ಮಾಡ್ಕೊಂಡು ಉಣ್ಕೊಂಡು ಚೆನ್ನಾಗಿರೋದ ಆಯ್ತತೆ. ನೀನು ಹೋಗ್ಬೇಡ. ಹ್ಞೂ ಆಯಿತು.
ನೋಡ್ಚಮ್ಮವ, ಇಲ್ಲಿ ಅಕ್ಕಪಕ್ಕದ ಮನೆಗೆಲ್ಲ ಹೋಗಂಗಿಲ್ಲ ನೀವು, ಸರಿಯಾ? ಇದ್ರೆ ಮನೇಲಿ ಗಂಭೀರವಾಗಿ ಉಳ್ಕೊಟ್ಟಿರಿ. ಇರ್ಸ್ಕೋಬೇಕು ಅಂತ ಅವಳಲ್ಲ, ಅದಕ್ಕೆ ಇರಲಿ ಅಂತ. ಅಕ್ಕಪಕ್ಕದ ಮನೆಗೆ ಹೋಗೋದು, ಅಲ್ಲಿ ಮಾತಾಡ್ತಾ ಕೂತ್ಕೊಳ್ಳೋದು, ಇಲ್ಲಿ ಮಾತಾಡ್ತಾ ಕೂತ್ಕೊಳ್ಳೋದು, ಇವೆಲ್ಲ ಇಷ್ಟ ಆಗಿಲ್ಲ ನಮಗೆ. ಆಮೇಲೆ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ತಂದಾಕ ಬುದ್ಧಿ ಎಲ್ಲ ಇಟ್ಕೊಬೇಡ್ದು.
ಅಯ್ಯೋ ಅಪ್ಪ, ನಾನು ಏನು ಅನ್ಕೊಬಿಟ್ಟಿದೀಯಪ್ಪ ಸೋಮಪ್ಪ? ನಾನು ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಆದಿಗೆ ಹೋಗಲ್ಲ. ಏನು ಅನ್ಕೊಬಿಟ್ಟಿದಿ? ನಾನು ಏನು ಮಾಡಿದೆ? ನಾನು ಹೊಟ್ಟೆ ಹುಟ್ಟು ಮಗಳು ಒಳ್ಳೆ ಬುದ್ಧಿ ಕಲಿನಿಲ್ಲ ಅನ್ನೋದು ಬಿಟ್ರೆ ನಾನು ಏನಪ್ಪ ನ್ಯಾಯ ಮಾಡಿದೆ? ಏನು ಮಾಡಿದೆ ಹೇಳು? ಮಕ್ಕಳಿಂದ ನಮ್ಮ ಕೆಟ್ಟ ಹೆಸರು ಬತ್ತು ಹೊರ್ತು ನಾನು ಏನು ಕೆಟ್ಟ ಕೆಲಸ ನಾನು ಏನು ಮಾಡಿಲ್ಲಪ್ಪ. ಯಾರು ಏನಾರು ಅನ್ಕೊಳ್ಳಿ, ಯಾರು ಏನಾರು ಮಾತಾಡ್ಕೊಳ್ಳಿ, ನಾನು ನ್ಯಾಯವಾಗಿ ಇವನಿಯಪ್ಪ. ಅವಳ ಮುಂದೆ ಓಡೋದ್ಲ ಅಂದ್ಬಿಟ್ಟು ಅವಳಿಂದ ನಾನು ಕೆಟ್ಟ ಹೆಸ್ರು ಬರ್ತದೆ ಅಷ್ಟೇ, ಅಷ್ಟು ಬಿಟ್ರೆ ಏನೂ ಇಲ್ಲ. ನಾನು ಯಾರ ಮನೆ ತಕ ಓದೋಳಲ್ಲ ಕಣಪ್ಪ. ನಾನು ಒಬ್ಬರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದಿಗೆ ಹೋಗಿಲ್ಲ. ನಮ್ಗೆ ಯಾಕೆ ಯಾರ ಮೇಲೆ ಸುದ್ದಿ, ಯಾರ ಸುದ್ದಿ ಕಟ್ಕೊಂಡು ಹೋದ್ರು ನಮ್ದು ಏನು ಸುಮ್ಮ ಕುತ್ಕೋಬೇಕು, ಒಳ್ಳೆ ಮಾತು ಮಾತಾಡ್ಕೋಬೇಕು, ಬರಬೇಕು. ಅಷ್ಟು ಬಿಟ್ರೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಗಸೋ ಬುದ್ಧಿ ನಮ್ಗೆ ಯಾಕಪ್ಪ? ಅವೆಲ್ಲ ಬುದ್ಧಿ ಇಲ್ಲ ನಮಗೆ ಕನ್ಸೋಮಪ್ಪ. ಈ ಮಾಸ ವಾಪಸ್ ತಗೋ. ನಾನು ಈ ಅಂತ ಬುದ್ಧಿ ನಾನು ಕಲ್ತಿಲ್ಲ ನಾನು. ಹಾಂ ಗೊತ್ತಾ? ನಾನು ಏನಿದ್ರು ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡ್ತೀನಿ ಹೊರ್ತು ಎಲ್ಲಿ ಕೂತ್ಕೊಂಡ್ರು ಕೆಟ್ಟ ಬುದ್ಧಿ ಕಲ್ತಿಲ್ಲ. ಅದನ್ನು ನೋಡೋಕೊಂಡು ಅದು ಹೆಂಗೆ ಕಣನೋ ಏನೋ ಅದು ಗೊತ್ತಿಲ್ಲ ನನಗೆ. ನಾನು ಒಳ್ಳೇದನ್ನೇ ಮಾಡೋದು ಇಲ್ಲಿ ತನಕನೂ ಅಷ್ಟೇ ಕಣಪ್ಪ. ನೀನು ಕೂಡ ಮುಚ್ಕೊಂಡೇನೋ ನನ್ನ ಮಗನಿಗಿಂತ ಹೆಚ್ಚಾಗಿದೆಯಾ ನೀನು?
ಭಾಳ ಸಂತೋಷ ಆಯ್ತು ನನಗೆ. ಹಂಗಂದಂತಲ್ಲ ಮುದ್ಲಕ್ಷ್ಮಿಗೆ ಇರ್ಸ್ಕೋ ನಿಮ್ಮ ಅತ್ತೆಯ ಅಂತ. ಭಾಳ ಖುಷಿ ಆಯ್ತು ಕಣಪ್ಪ ನನಗೂ. ಅಯ್ಯೋ, ನಾನು ಸೊಸೆ ಜೊತೆ ಇರ್ಬೋದಲ್ಲ ಅಂದ್ಬಿಟ್ಟು.
ನಾನೇನು ಇರ್ಸ್ಕೊ ಗಿರ್ಸ್ಕೊ ಅಂತ ಹೇಳಿಲ್ಲ ಕಣವ, ಅವಳೇ ಇರ್ಸ್ಕೊತೀನಿ ಅಂತ ಇರೋದು. ಅವಳೇ ಇರ್ಸ್ಕೊತೀನಿ, ನಮ್ಮ ಮತ್ತೆ ಬೇಜಾರಾಯ್ತದೆ ಅಂತ ಅಂತಿರೋದು. ನಾನೇ ಕಣ ನಾನು ಇರ್ಸ್ಕೊ ಅಂದ್ಬಿಟ್ಟು ನನಗಂದಿಲ್ಲ.
ಅಯ್ಯೋ, ಹಂಗಂದಿಲ್ವಾ? ಅವಳೆ ಹಂಗಂದ್ಲ? ಸಿಕ್ಕಿಲಾಕಪ್ಪ. ನಾನು ಸೊಸೆ ಅಲ್ವ, ಎಷ್ಟೇ ಆದರೂ ಅದಕ್ಕೆ ಹಂಗಂದವಳೆ. ಸಿಕ್ಕಿಲ್ಲ ಹಾಕು. ಆಯ್ತು ಕಣಪ್ಪ, ನೀನೇನು ತಲೆಗೆಡ್ಸ್ಕೊಬೇಡ. ನಾನು ಯಾರ ಮನೆ ತಕ್ಕ ಹೋಗ್ತಿಲ್ಲ, ಏನೂ ಇಲ್ಲ. ನಾನು ಸುಮ್ಮನೆ ಇರ್ತೀನಿ ಕತ್ತೆ, ಸುಮ್ಮನೆ ಇರು ಮಗ.
ಸರಿ ಸರಿ, ಆಯಿತು ಬಿಡಿ.
ಅತ್ತೆ, ಅವ್ರು ಏನಾರಂದ್ರೆ ಬೇಜಾರು ಮಾಡ್ಕೋಬೇಡ ಕಣತ್ತೆ, ಸುಮ್ಮನಿರತ್ತೆ, ಏನು ಬೇಜಾರು ಮಾಡ್ಕೋಬೇಡ. ತಂದಾಗಿರೋದ ನಾನು ನೀನುವೇ ಆಯ್ತತೆ. ಬಾ, ಊಟ ಮದುವೆ. ಏನು ಅಡುಗೆ ಮಾಡಿದಿ ಮಗಳೇ? ಅತ್ತೆ, ಮತ್ತೆ ಉಪ್ಪೆಸರಿತ್ತ ಮೊಟ್ಟೆ ತಂದಿದ್ದಲ್ಲ ನೀನು, ಅದ್ರೊಳಗೆ ಮೊಟ್ಟೆ ಊದಾಕಿನಿ. ಆ ಇದೇನವ, ಉಪ್ಪೆಸರೊಳಗೆ ಮೊಟ್ಟೆ ಉದ್ರ ಚಂದ್ವ? ಖಾರ ಹಾಕ್ಸ್ಕೊಂಡು ಮೊಟ್ಟೆ ಸನ್ನೆ ಮಾಡ್ಬೋದಾಗಿತ್ತಲ್ಲ. ಅಯ್ಯೋ, ಒತ್ತಾಯ್ತದೆ ಅನ್ಬಿಟ್ಟು ಹಂಗೆ ಮಾಡಿವ್ನಿಕಂತೆ ಬಾ. ಅಯ್ಯೋ, ನಿನ್ ಗಂಡ ಉಂಡ್ಬಿಟ್ಟು ಬೊಯ್ಯಕ್ಕಿಲ್ವಾ? ಅವರು ನಾನು ಏನಾದ್ರು ಮಾಡ್ಕೊಳ್ಬೋದು ಊಟಕ್ಕೆ, ಅವ್ರು ಏನು ತಲೆಗೆಡ್ಸ್ಕೊಳಕ್ಕಿಲ್ಲ. ಅವ್ರಿಗೆ ಮೊಸರದೆ ಅವ್ವ, ನಾನು ಒಂಚೂರು ಮೊಸರನ್ನೇ ಕೊಟ್ಬಿಡ್ಲ. ನಂಗೆ ಬೇಡ ಮೊಟ್ಟೆ ಸಾರು. ಅದೇ ಕತೆ ಹಂಗಂದಿ ನೀನು. ನೀನು ಸರಿ ಕಣತೆ, ಬತ್ತೆ ಏನಿಲ್ಲ ಕತೆ, ಚೆನ್ನಾಗತ್ತೆ ಕತೆ ಸಾರು ಉಣ್ಣು. ಉಪ್ಪೆಸರೊಳಗೆ ಮೊಟ್ಟೆ ಉದಿದಿ, ಹೊಸಿ ಚೆನ್ನಾದ ಸಾರು, ಚೆನ್ನಾಗ್ತದೆ. ಗನ್ ಬರವೆ ಗನ್ ಬರಿ ಆಯ್ತದೆ ಬಿಡವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.